ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ತನ್ನ ತೃಪ್ತಿಗೆ ಘಟನೆಗಳನ್ನು ರಚಿಸಿ ನಗುತ್ತಾ ನಲಿವವನ. ಯಾವ ಶಿಲ್ಪಿ, ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಕಲಾವಿದ ಹೆಣ್ಣು ಸಮಾಜದಲ್ಲಿ ತಾಯಿಯಾಗಿ, ಹೆಂಡತಿಯಾಗಿ, ನಾದಿನಿಯಾಗಿ, ಅತ್ತಿಗೆಯಾಗಿ, ಸೊಸೆಯಾಗಿ, ಮಗಳಾಗಿ ಮನೆಯನ್ನ ಬೆಳೆಸಿದ್ರು. ಈ ಸಮಾಜದಲ್ಲಿ ಗಂಡಿನಿಂದ ಹೆಣ್ಣಿಗೆ ಶೋಷಣೆ ತಪ್ಪಿದ್ದಿಲ್ಲ ಅಂತ ಗಂಡುಗಳ ಶೋಷಣೆ ವಿರುದ್ಧ ಹೋರಾಡಿ ಈ ಯಾವ ರೀತಿ ಸಮಾಜದಲ್ಲಿ ಗೆದ್ದು ಬರುತ್ತಾಳೆ ಎಂಬುದೇ ಈ ನಾಟಕದ ಕಥಾಭಾಗ. ಅದುವೇ ಕುಡುಕ ಕಟ್ಟಿದ ತಾಳಿ ತಾಳಿ ಅಥವಾ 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 ಸಾಕು ತಂಗಿಯ ಸಂಕಟ ಸಂಕಟ. ಹಲೋ, ಏನೂ ಇಲ್ಲಪ್ಪ, ಒಳಗಿರೋರು ಅಂತವ್ರು ನಾಟಕ ಆಡಿಸ್ಬೋದು ಅಷ್ಟೇ, ಇನ್ನೇನು ಇಲ್ಲ.
ಹಣೆ ಬರಕ್ಕೆ ಹೊಣೆ ಯಾರಮ್ಮ? ಧೈರ್ಯವಾಗಿರು. ಅಶೋಕ್ ಹೋಗಿದ್ದಾನೆ, ಬಂದ್ಮೇಲೆ ವಿಚಾರ ಗೊತ್ತಾಗತ್ತೆ. ಹೇ ದೇವರೇ, ಈ ನನ್ನ ತಂಗಿ ನಿನ್ಗೆ ಏನ್ ಅನ್ಯಾಯ ಮಾಡಿದ್ದಾಳಪ್ಪ? ಹಗಲು ರಾತ್ರಿ ನಿನ್ನ ಪೂಜೆ ಮಾಡಿದ್ದಕ್ಕೆ ನೀ ಕೊಟ್ಟ ಪ್ರತಿಫಲ ಇದೇನಾ? ಹೇ ಹೇ ಭಗವಂತ, ಬೇಡಪ್ಪ ಬೇಡ, ಈ ನನ್ನ ಸಾಕು ತಂಗಿಗೆ ಸಂಕಟ ಕೊಡ್ಬೇಡಪ್ಪ, ಕೊಡ್ಬೇಡ.
ಈ ನಾಟಕ ಕಥಾನಾಯಕ ಅಶೋಕ್, ಈ ಪಾತ್ರದಲ್ಲಿ ಶಿವಕುಮಾರ್.
ಶಂಕರ್, ನನ್ನ ತಂಗಿಯ ಬಾಳೆಂಬ ಬಳ್ಳಿಯ ಚಿಗುರನ್ನ ಚಿವುಟಾಕಿದ್ಯಾ? ನಿನ್ನನ್ನು ಮಾತ್ರ ಜೀವನದಾಗೆ ಬಿಡಲ್ಲ ಕಣ, ಬಿಡಲ್ಲ.
ಮತ್ತೊಬ್ಬ ಕಥಾನಾಯಕ ಚಂದ್ರು, ಈ ಪಾತ್ರದಲ್ಲಿ ಸಿದ್ದಪ್ಪ.
ನಮ್ಮಂತ ಬಡವರಿಗೆ ಇಲ್ಲಿ ಯಾರು ಸರ್ ಕೆಲಸ ಕೊಡ್ತಾರೆ? ಲಂಚ ಲಂಚ ಎಂಬ ಕೆಂಚರ ಆಡಳಿತ.
ಕಥಾನಾಯಕ ಕುಡುಕ ಶಂಕರ್, ಈ ಪಾತ್ರದಲ್ಲಿ ಸಿದ್ದರಾಜು.
ಕುಡಿಯೋದೇ ನನ್ನ ವೀಕ್ನೆಸ್, ಆದರೂ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್. ಹಿರಿಯ ಮುಂದೆ ಪಾಲಕ, ಬಡವರ ಮನೆಗೆ ಸೇವಕ, ಕುಡುಕರಿಗೆಲ್ಲ ನಾಯಕ, ಹೇಗಿದೆ ನನ್ನೀ ಜಾತಕ? ಕುಡಿಯೋದೇ ನನ್ನ ವೀಕ್ನೆಸ್, ಆದರೂ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್.
ಈ ಶಂಕರ್ಗೆ ಕುಡಿಯೋಕೆ ಹಣ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾನೆ.
ನಾಟಕದ ಹಾಸ್ಯ ಪಾತ್ರಧಾರಿ ಹಾಗೂ ಈ ನಾಟಕದ ನಿರ್ದೇಶಕ ಬಡ್ಡಿ ಬಂಗಾರಪ್ಪ, ಈ ಪಾತ್ರದಲ್ಲಿ ಸತೀಶ.
ನಂಗೆ ದುಡ್ಡಂದ್ರೆ ಲೆಕ್ಕ ಇಲ್ಲ, ನಾ ಆಡಿರೋ ಆಟ ಇಲ್ಲ. ನಂಗೆ ದುಡ್ಡಂದ್ರೆ ಲೆಕ್ಕ ಇಲ್ಲ, ನಾನು ಆಡಿರೋ ಆಟ ಇಲ್ಲ. ಎಲ್ಲ ರಂಗ ರಣರಂಗ, ನಂಗೆ ಆಗೋಲ್ಲ ಅನ್ನೋನಿಗೆ ಅಲ್ಲ. ನಂಗೆ ದುಡ್ಡಂದ್ರೆ, ನಂಗೆ ದುಡ್ಡಂದ್ರೆ ಲೆಕ್ಕ ಇಲ್ಲ, ನಾ ಆಡಿರೋ ಆಟ ಇಲ್ಲ.
ಅಲ್ಲ ಕಣ್ರಿ, ನಮ್ಮೂರಲ್ಲಿ ಯಾರು ಎಣ್ಣೆ ಇಲ್ಲ ಅನ್ಬಿಟ್ಟು ಆ mysorechaitraನಿಗೆ 3000 ಬಡ್ಡಿಗೆ ಹಣ ಕೊಟ್ಟಿ ಕಣ್ರಿ. ಆ ಮುಂಡೆ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ತಾತಾಯಿಸ್ತಾನೆ ಅವಳೆ. ಆ ಕೆಪಿ ದೊಡ್ಡಿ ಮೇಷು ಈ ಚಿಕ್ಕ ದೊಡ್ಡಿ ಕರ್ಕ ಹೋಗಿದಾರಂತೆ. ಅದಕ್ಕೆ ತರೀಕ ಬಂದವ್ನಿ, ತರೀಕ ಬರ್ತೀನಿ ಇರ್ರಿ.
ಈ ನಾಟಕದ ಮತ್ತೊಬ್ಬ ಹಾಸ್ಯ ಪಾತ್ರಧಾರಿ ವೀರಭದ್ರ, ಈ ಪಾತ್ರದಲ್ಲಿ ನಟ.
ಬರಿಯೋಳು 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 MTV ಸುಬ್ಬುಲಕ್ಷ್ಮಿಗೆ ಬರಿಯೋಳು ಬರಿಯೋಳು GTV ಮಾದೇಗೌಡ್ರಿಗೆ.
ಹಲೋ, ವಿಡಿಯೋ ಚಿತ್ರೀಕರಣ ಐತೆ.
ಬರಿಯೋಳು ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸು ಚಾನಲ್ ತರ ಕೆಲಸ ಮಾಡು ಆಳು ನಾ ಆಳು ನಾ ಆಳು.
ರತ್ನ ಮೇಡಮರೇ, 6 ಗಂಟೆಗೆ ಬಂದ್ಬಿಡಿ, ಫುಲ್ ಹಾಕಿ ತುಂಬಿಸಿ ಕಳಿಸ್ಬಿಡ್ತೀನಿ. ತಲೆನೇ ಕೆಡ್ಸ್ಕೋಬೇಡಿ, ವೀರಭದ್ರ ಸೂಪರ್ ಹುಡ್ಗ.
ಡಾಕ್ಟರ್ ಮನ್ಮಥ ಈ ಪಾತ್ರದಲ್ಲಿ ಸುದೀಪ.
ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ. ಇಂಥ ಅಂದ ಇಂಥ ಚಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ. ಆ, ಓ.
ಆಹಾ ರತ್ನ, ಈ ಮನ್ಮಥನ್ ಬಾಣ ಎಂತದ್ದು ಅಂತ ಒಂದ್ಸಾರಿ ನಿಂಗ್ ತೋರ್ಸಿದ್ರ ನೀನೇ ನನ್ ನುಡಿಕೊಂಡ್ ಬತ್ತೀಯ. ನಾನೀಗ ಬರ್ತೀನಿ.
ಈ ನಾಟಕ ಲಕ್ಷ್ಮೀ ದೇವಿ ಡ್ರಾಮಾ ಸೀನರಿ ಮಂಡ್ಯ ಮಾಲೀಕರು ಹಿನ್ನೆಲೆ ಸಂಗೀತ ಸಿಂಧುವಳ್ಳಿ ಲೋಕೇಶ್ ತಂಡ. ಈ ನಾಟಕದಲ್ಲಿ ಅಭಿನಯಿಸುವ ಸ್ತ್ರೀ ನಕ್ಷತ್ರಗಳು ವಿಜಯಲಕ್ಷ್ಮಿ ಬೆಂಗಳೂರು, ನಾಟಕದ ಖಳನಾಯಕಿ ಭಾರತಿ, ಈ ಪಾತ್ರದಲ್ಲಿ ಲಕ್ಷ್ಮಿ, ಹಾಸ್ಯ ಪಾತ್ರದಲ್ಲಿ ರತ್ನ, ಈ ಪಾತ್ರದಲ್ಲಿ ಚೈತ್ರ ಮೈಸೂರು, ವಸ್ತ್ರಾಲಂಕಾರ ವರ್ಣಾಲಂಕಾರ ಬಸವಣ್ಣ ಚೀರ್ನಳ್ಳಿ. ನೋಡಿ.